ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಅನುಭವ. ಶ್ವೇತಾ ತಂದೆ ತಾಯಿಯ ಮುದ್ದಿನ ಮಗಳಾಗಿದ್ದಳು. ಬಿ ಕಾಮ್ ಓದಿ ಮುಗಿಸುತ್ತಲೇ ತಂದೆಗೆ ಅವಳ ವಿವಾಹವನ್ನು ನೆರವೇರಿಸಲು ಆತುರವಾಗಿ ಜಗತ್ನನ್ನು ನೋಡಿ ಇಷ್ಟಪಟ್ಟು ವಿವಾಹ ಆಲೋಚನೆ ನಡೆಸುವರು. ಜಗತ್ ಒಂದು ಕಂಪನಿಯಲ್ಲಿ ಕೆಲಸ ಮಾಡುತ್ತಿದ್ದು ಶ್ವೇತಾಳ ತಂದೆಯ ಕೋರಿಕೆಯನ್ನು ಸರಿ ಎಂದು ಒಪ್ಪಿಕೊಂಡು ಶ್ವೇತಾಳನ್ನು ವಿವಾಹವಾಗಲು ಒಪ್ಪಿಗೆ ಸೂಚಿಸುವನು. ಶ್ವೇತಾಳ ಅಣ್ಣ ಆರ್ಮಿಯಲ್ಲಿ ಇದ್ದುದರಿಂದ ವಿವಾಹಕ್ಕೆ ಬಂದು ಸೇರಲು ಸಾಧ್ಯವಾಗಿರಲಿಲ್ಲ. ಜಗತ್ ಈ ವಿವಾಹವನ್ನು ಸಂತೋಷದಿಂದ ಮಾಡಿಕೊಂಡಿರಲಿಲ್ಲ. ಜಗತ್ ಒಬ್ಬಳನ್ನು ತುಂಬ ಪ್ರೀತಿಸುತ್ತಿದ್ದು ಅವಳು ಬೇರೆಯವನನ್ನು ವಿವಾಹವಾಗಿ ಹೋಗಿದ್ದಕ್ಕಾಗಿ ಅವಳ ಮೇಲಿನ ಕೋಪದಿಂದ ಶ್ವೇತಾಳನ್ನು ವಿವಾಹವಾಗಿದ್ದ. ಶ್ವೇತಾ ಹಲವು ಕನಸುಗಳನ್ನು ಹೊತ್ತುಕೊಂಡು ಜಗತ್ನ ಮಡದಿಯಾಗಿ ಅವನ ಮನೆಗೆ ಕಾಲಿರಿಸಿದ್ದಳು. ಮೊದಲಿನಿಂದಲೂ ಶ್ವೇತಾ ಸಾಧು ಸ್ವಭಾವದವಳಾಗಿದ್ದಳು. ಜಗತ್ಗೆ ಶ್ವೇತಾಳ ಮುಖವನ್ನು ನೋಡುವುದು ಇಷ್ಟವಾಗುತ್ತಿರಲಿಲ್ಲ. ವಿವಾಹದ ಮೊದಲ ರಾತ್ರಿಯಂದು ತಾನು ಇಷ್ಟಪಟ್ಟ ಹುಡುಗಿ ತನಗೆ ಮೋಸ ಮಾಡಿ ಹೋಗಿದ್ದಕ್ಕಾಗಿ ಈ ವಿವಾಹಕ್ಕೆ ಒಪ್ಪಿಕೊಂಡೆ ಅಷ್ಟೇ. ಮನೆಯಲ್ಲಿ ನನ್ನ ವಿವಾಹಕ್ಕೆ ಆತುರ ಮಾಡುತ್ತಿದ್ದರು, ಆದ್ದರಿಂದ ನಿನ್ನನ್ನು ವಿವಾಹವಾಗಿದ್ದೇನೆ. ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿಯನ್ನು ನೀನು ನಿರೀಕ್ಷಿಸಲೇಬೇಡ ಎಂದು ಕೋಪದಿಂದ ಹೇಳಿ ಮಲಗಲು ಹೋಗುವನು. ಜಗತ್ನ ತಾಯಿ ಶ್ವೇತಾಳನ್ನು ಸ್ವಲ್ಪವೂ ಇಷ್ಟಪಡುತ್ತಿರಲಿಲ್ಲ. ತನ್ನ ಸಂಬಂಧಿಕರಲ್ಲಿಯೇ ಒಬ್ಬಳನ್ನು ಜಗತ್ಗೆ ವಿವಾಹ ಮಾಡಲು ಕಾಯುತ್ತಿದ್ದರು. ಆದರೆ ಅವರ ಲೆಕ್ಕಾಚಾರವೆಲ್ಲ ತಲೆಕೆಳಗಾಗಿತ್ತು. ಮಾರನೇ ದಿನ ಶ್ವೇತಾ ಎದ್ದು ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದಾಗ ಅತ್ತೆಯು, ನೋಡು ಶ್ವೇತಾ, ಈ ಮನೆಯಲ್ಲಿ ಎಲ್ಲರೂ ಬೇಗ ಎದ್ದೇಳೋದು, ನೀನು ಕೂಡ ಅದನ್ನೇ ರೂಢಿ ಮಾಡಿಕೊಳ್ಳಬೇಕು ಎಂದು ಮೊದಲ ದಿನವೇ ಶ್ವೇತಾಳಿಗೆ ಅಡುಗೆ ಮನೆಯ ಎಲ್ಲ ಕೆಲಸಗಳನ್ನು ವಹಿಸಿಬಿಡುವರು. ತಿಂಡಿ ತಿನ್ನಲು ಕುಳಿತಾಗ ತಂಗಿಯು, ಅತ್ತಿಗೆ ನನಗೆ ದೋಸೆ ಇಷ್ಟವಿಲ್ಲ, ಆದ್ದರಿಂದ ಚಪಾತಿಯೇ ಬೇಕು ಎನ್ನುವಾಗ ಶ್ವೇತಾ ಸರಿ ಎಂದು ಒಪ್ಪಿಕೊಂಡು ಅವಳಿಗೆ ಕೂಡಲೇ ಚಪಾತಿ ಮಾಡಿ ತಂದು ಕೊಡುವಳು. ಅಷ್ಟರಲ್ಲಿ ಜಗತ್ ಎದ್ದು ಸ್ನಾನ ಮಾಡಿ ಬಂದು ತಿಂಡಿಗೆ ಅಂತ ಕೂರುವನು. ದೋಸೆಯೇ ತಿನ್ನುವಾಗ ಕೋಪದಿಂದ ಅದನ್ನು ತೆಗೆದು ಎಸೆಯುತ್ತಾ, ಸ್ವಲ್ಪವೂ ಚೆನ್ನಾಗಿಲ್ಲ ಅಮ್ಮ, ನಿಮಗೆ ದೋಸೆ ಮಾಡಬಹುದಿತ್ತಲ್ಲ, ಇಂತಹ ದೋಸೆಯನ್ನು ಯಾರಾದರೂ ತಿನ್ನುತ್ತಾರಾ ಎಂದು ಕೋಪದಿಂದ ಹೋಟೆಲಿಗೆ ಹೊರಟು ಹೋಗುವನು.
ಅಷ್ಟರಲ್ಲಿ ಶ್ವೇತಾ ಕಣ್ಣೀರಿಡುತ್ತಾ ರೂಮಿಗೆ ಹೋಗುವಳು. ಸ್ವಲ್ಪ ಸಮಯದಲ್ಲಿ ಶ್ವೇತಾಳ ತಾಯಿಯು ಕರೆ ಮಾಡಿ, ಮಗಳೇ ಚೆನ್ನಾಗಿದ್ದೀಯಾ ಎಂದು ಕೇಳುವಾಗ ಶ್ವೇತಾ ಅವರೊಂದಿಗೆ ಏನನ್ನೂ ತೋರ್ಪಡಿಸಿಕೊಳ್ಳದೆ, ನಾನು ಚೆನ್ನಾಗಿದ್ದೇನೆ ಅಮ್ಮ, ಸರಿಯಾದ ಸಮಯಕ್ಕೆ ಅಪ್ಪನಿಗೆ ಔಷಧಿ ಟ್ಯಾಬ್ಲೆಟ್ ಕೊಡಬೇಕು, ನನಗೆ ಸ್ವಲ್ಪ ಕೆಲಸವಿದೆ, ಆಮೇಲೆ ಕರೆ ಮಾಡುತ್ತೇನೆ ಎನ್ನುತ್ತಾ ಫೋನ್ ಕಟ್ ಮಾಡಿ ಶ್ವೇತಾ ಕಣ್ಣೀರು ಸುರಿಸುತ್ತಾ ಕೂರುವಳು. ಎಷ್ಟೊಂದು ಕನಸುಗಳನ್ನು ಕಂಡು ಈ ವಿವಾಹಕ್ಕೆ ಒಪ್ಪಿ ಜಗತ್ನ ಹೆಂಡತಿಯಾಗಿ ಬಂದಿದ್ದಕ್ಕೆ ನನಗೆ ತಕ್ಕ ಉತ್ತರವೇ ನೀಡಿದ್ದೀಯ ದೇವರೇ ಎಂದು ಬೇಸರಪಟ್ಟುಕೊಳ್ಳುವಳು. ಹೀಗೆ ದಿನವೂ ಒಂದಲ್ಲ ಒಂದು ತಪ್ಪನ್ನು ಅತ್ತೆಯು ಜಗತ್ಗೆ ತಿಳಿಸುತ್ತಾ ದಿನವೂ ಜಗತ್ ಶ್ವೇತಾಳನ್ನು ಬೈಯುತ್ತಿದ್ದನು. ಕೆಲವೊಂದು ಸಾರಿ ಶ್ವೇತಾಳ ಕೆನ್ನೆಗೂ ಬಾರಿಸುತ್ತಿದ್ದ. ಶ್ವೇತಾ ಹೊರಗೆ ಕಸ ಗುಡಿಸುವಾಗ ಮೇಲೆ ಟೆರೇಸ್ನಿಂದ ಬೇಕಂತಲೇ ಕಾಗದದ ಚೂರುಗಳನ್ನು ಹಾಕಿ ಪುನಃ ಅವಳೊಂದಿಗೆ ಕಸ ಗುಡಿಸುತ್ತಿದ್ದರು ಅವಳ ಅತ್ತೆ. ಅದಕ್ಕೆ ಸರಿಯಾಗಿ ನಾದಿನಿಯು ಸಾಥ್ ನೀಡುತ್ತಿದ್ದಳು. ಅತ್ತೆ ಮಾಡುತ್ತಿದ್ದ ಇಂತಹ ತೊಂದರೆಗಳನ್ನು ಶ್ವೇತಾಳಿಗೆ ಗಂಡನೊಂದಿಗೆ ತಿಳಿಸಲು ಸಾಧ್ಯವಾಗುತ್ತಿರಲಿಲ್ಲ. ಅಥವಾ ಅವಳು ತಿಳಿಸಿದರೂ ಕೂಡ ಜಗತ್ ಅವಳ ಮಾತನ್ನು ಯಾವುದೇ ಕಾರಣಕ್ಕೂ ನಂಬುತ್ತಿರಲಿಲ್ಲ. ಶ್ವೇತಾ ಅಡುಗೆ ಮಾಡಿಟ್ಟು ಅತ್ತೆ ಮತ್ತು ನಾದಿನಿ ಇಬ್ಬರು ಊಟ ಮಾಡಿದ ನಂತರ ತಾನೂ ಊಟ ಮಾಡಬೇಕಾಗಿತ್ತು. ರಾತ್ರಿ ಜಗತ್ ಮನೆಗೆ ಬಂದಾಗ ಅವರೆಲ್ಲರ ಊಟ ಮುಗಿಸಿದ ನಂತರ ಶ್ವೇತಾ ಊಟ ಮಾಡಬೇಕಾಗಿತ್ತು. ಎಲ್ಲವೂ ತನ್ನ ತಂದೆ ತಾಯಿಗೋಸ್ಕರ ಸಹಿಸಿಕೊಳ್ಳುತ್ತಿದ್ದಳು. ಅದೊಂದು ದಿನ ಜಗತ್ ಕೆಲಸಕ್ಕೆ ಎಂದು ಹೋಗಿದ್ದ. ಶ್ವೇತಾಳ ಅತ್ತೆ ಮತ್ತು ನಾದಿನಿಯು ಸಂಬಂಧಿಕರ ಮನೆಗೆ ಎಂದು ತೆರಳಿದ್ದ ಸಮಯದಲ್ಲಿ ಶ್ವೇತಾ ಮನೆಯ ಕೆಲಸದಲ್ಲಿ ನಿರತಳಾಗಿದ್ದಳು. ಅಷ್ಟರಲ್ಲಿ ಬಾಗಿಲು ತಟ್ಟುವ ಶಬ್ದವಾದಾಗ ಬಾಗಿಲು ತೆರೆದು ನೋಡುವಾಗ ಶ್ವೇತಾಳ ಅಣ್ಣ ಆರ್ಮಿಯಿಂದ ಬಂದಿದ್ದವನು ಸೀದಾ ಶ್ವೇತಾಳನ್ನು ನೋಡಲು ತನ್ನ ಹೊಸ ಕಾರಿನಲ್ಲಿ ಬಂದಿದ್ದನು. ಶ್ವೇತಾಳ ಮದುವೆಯ ಸಮಯದಲ್ಲಿ ಇಲ್ಲದಿದ್ದ ಕಾರಣ ಅವಳನ್ನು ನೋಡಲು ಹಾತೊರೆಯುತ್ತಿದ್ದನು. ಅವನನ್ನು ಕಂಡು ಸಂತೋಷದಿಂದ ಅಪ್ಪಿಕೊಂಡು, ಯಾವಾಗ ಬಂದೆ ಅಣ್ಣ, ಬಾ ಒಳಗೆ ಕೂತು ಮಾತನಾಡೋಣ ಎಂದು ಒಳಕ್ಕೆ ಕರೆದುಕೊಂಡು ಹೋಗುವಳು. ಮನೆಯಲ್ಲಿ ಯಾರೂ ಇಲ್ಲವಾ ಶ್ವೇತಾ ಎಂದು ಕೇಳುವಾಗ ಅವರೆಲ್ಲರೂ ಸಂಬಂಧಿಕರ ಮನೆಗೆ ಹೋಗಿದ್ದಾರೆ ಅಣ್ಣ ಎನ್ನುವಳು. ತಾನು ಆರ್ಮಿಗೆ ಹೋಗುವಾಗ ನನ್ನ ತಂಗಿ ಎಷ್ಟು ಮುದ್ದಾಗಿದ್ದಳು, ಆದರೆ ಈಗ ಅವಳು ಇರುವ ಅವಸ್ಥೆ ನೋಡುವಾಗಲೇ ಇಲ್ಲಿ ಸಂತೋಷದಿಂದ ಇಲ್ಲ ಎಂಬುದು ಅವನಿಗೆ ಅರ್ಥವಾಗಿ ಹೋಗಿತ್ತು. ನಂತರ ಪ್ರೀತಿಯ ಅಣ್ಣನಿಗೆ ಅಡುಗೆ ಮಾಡಿ ಬಡಿಸಿ ತಾನೂ ಊಟ ಮಾಡುವಳು. ಅಣ್ಣ ತಂಗಿ ಪ್ರೀತಿಯಿಂದ ಮಾತನಾಡುತ್ತಾ ಕುಳಿತಿದ್ದಾಗ ಶ್ವೇತಾಳ ಅತ್ತೆ ಮತ್ತು ನಾದಿನಿಯವರು ಬರುವರು. ದೂರದಿಂದಲೇ ಬರುವಾಗ ಮನೆಯ ಬಾಗಿಲ ಬಳಿ ಒಂದು ಕಾರ್ ನಿಂತಿರುವುದನ್ನು ನೋಡಿ, ಇವಳಿಗೆ ಎಷ್ಟೊಂದು ಧೈರ್ಯ ನೋಡು, ಮನೆಯಲ್ಲಿ ಯಾರೂ ಇಲ್ಲದಿರುವ ಸಂದರ್ಭ ನೋಡಿ ನನ್ನ ಸೊಸೆ ಯಾವುದೋ ಅವಳ ಹಳೆಯ ಕಾಮುಕನನ್ನು ಮನೆಗೆ ಕರೆಸಿಕೊಂಡಿದ್ದಾಳೆ. ಇವತ್ತೇ ಇವಳ ಕಳ್ಳಾಟಗಳನ್ನು ಬಯಲು ಮಾಡಬೇಕು. ನನ್ನ ಮಗಳ ಇವಳನ್ನು ತುಂಬ ಒಳ್ಳೆಯವಳು ಅಂತ ಭಾವಿಸಿದ್ದಾನೆ. ಈಗಲೇ ಅವನಿಗೆ ಕರೆ ಮಾಡಿ ಇಲ್ಲಿನ ವಿಷಯವನ್ನು ತಿಳಿಸಿಕೊಡಬೇಕು. ನಂತರ ಅವನು ತೀರ್ಮಾನಿಸಲಿ ಇವಳು ಬೇಕೋ ಬೇಡವೋ ಅಂತ. ನಂತರ ಮಗಳೊಂದಿಗೆ ಹೊರಗಿನಿಂದ ಬಾಗಿಲ ಚಿಲಕವನ್ನು ಹಾಕಲು ತಿಳಿಸುವರು. ಅವರ ಮಾತಿನಂತೆಯೇ ಬಾಗಿಲು ಚಿಲಕ ಹಾಕಿ ಹೊರಗೆ ನಿಲ್ಲುವರು. ನಂತರ ಅತ್ತೆಯು ಹಿಂದಿನ ಬಾಗಿಲನ್ನು ಹಾಕಿ ಚಿಲಕ ಹಾಕಿ ಜಗತ್ಗೆ ಕರೆ ಮಾಡಿ, ಜಗತ್, ನೀನು ಈ ಕೂಡಲೇ ಹೊರಟು ಬಾ ಎನ್ನುವಾಗ ಅವನು ವಿಷಯವೇನೆಂದು ಕೇಳುವನು. ನಿನ್ನ ಹೆಂಡತಿಯ ಕಳ್ಳಾಟವನ್ನು ಬಯಲು ಮಾಡುತ್ತಿದ್ದೇನೆ. ನಾವು ಸಂಬಂಧಿಕರ ಮನೆಗೆ ಅಂತ ತೆರಳಿದಾಗ ಅವಳು ಅವಳ ಹಳೆಯ ಕಾಮುಕನನ್ನು ಮನೆಗೆ ಕರೆಸಿಕೊಂಡಿದ್ದಾಳೆ ಕಣೋ. ಎಷ್ಟೊಂದು ಧೈರ್ಯ ಅವಳಿಗೆ. ನೀನು ಈ ಕೂಡಲೇ ಹೊರಟು ಬಾ. ನಾನು ಅವರಿಬ್ಬರನ್ನು ಮನೆಯ ಒಳಗೆ ಬಿಟ್ಟು ಬಾಗಿಲ ಚಿಲಕ ಹಾಕಿ ಹೊರಗೆಯೇ ನಿಂತಿದ್ದೇನೆ, ಬೇಗ ಬಾ ಎನ್ನುವಾಗ ಜಗತ್ ಕೆಂಡಾಮಂಡಲವಾಗಿ ತಾನು ಈಗಲೇ ಹೊರಟು ಬರುತ್ತೇನೆ ಎಂದು ಹೊರಟು ಬರುವನು. ಕೋಪದಿಂದ ಕೊದೆಯುತ್ತಿದ್ದ ಜಗತ್. ಒಳಗಿನಿಂದ ಶ್ವೇತಾ ಮತ್ತು ಅವಳ ಅಣ್ಣ ಹೊರಗೆ ಏನು ನಡೆಯುತ್ತಿದೆ ಎಂದು ಅರ್ಥವಾಗದೆ ಬಾಗಿಲು ತೆರೆಯಿರಿ ಎಂದು ಬಾಗಿಲು ತಟ್ಟುತ್ತಾ ನಿಲ್ಲುವರು. ಹೊರಗಿನಿಂದ ಯಾರೋ ಬಾಗಿಲು ಹಾಕಿದ್ದು ದಯವಿಟ್ಟು ತೆಗೆಯಿರಿ ಎಂದು ಶ್ವೇತಾ ಎಷ್ಟೇ ಗೋಗರೆದರೂ ಅವರು ಯಾರಿಗೂ ಕೇಳುವುದಿಲ್ಲ. ಅಷ್ಟರಲ್ಲಿ ಹೊರಗಿನಿಂದ ಅತ್ತೆ ಮತ್ತು ನಾದಿನಿ ಮಾತನಾಡುತ್ತಿರುವುದನ್ನು ಕೇಳಿಸಿಕೊಂಡ ಶ್ವೇತಾಳ ಅಣ್ಣನಿಗೆ ಅಲ್ಲಿನ ಎಲ್ಲ ಘಟನೆಗಳು ಕಣ್ಣ ಮುಂದೆ ಬರುವುದು. ನಂತರ ಅವಳನ್ನು ಪಕ್ಕದಲ್ಲಿ ಕೂರಿಸಿಕೊಂಡು ಕೆಲವು ಸಲಹೆಗಳನ್ನು ಮತ್ತು ನಾನು ಹೋದ ನಂತರ ಮಾಡಬೇಕಾಗಿರುವ ಕೆಲವು ಉಪಾಯಗಳನ್ನು ತಿಳಿಸಿ ಧೈರ್ಯ ನೀಡುವನು. ನೀನು ಯಾವುದೇ ಕಾರಣಕ್ಕೂ ಧೈರ್ಯಗೆಡಬೇಡ. ಇನ್ನು ನಿನ್ನ ಮೇಲೆ ಜಗತ್ ಕೈ ಮಾಡಲು ಬಂದರೆ ಸಾಧ್ಯವಾದಷ್ಟು ನೀನೇ ತಡೆಯಬೇಕು. ಅದಕ್ಕೂ ಸಾಧ್ಯವಾಗದಿದ್ದರೆ ನನಗೆ ಒಂದು ಕರೆ ಮಾಡಿದರೆ ಸಾಕು ಕಂದ, ನಾನು ಇಲ್ಲಿ ಹಾಜರಾಗುತ್ತೇನೆ ಎನ್ನುತ್ತಾ ಶ್ವೇತಾಳಿಗೆ ಧೈರ್ಯ ತುಂಬುವನು. ಅಷ್ಟರಲ್ಲಿ ಜಗತ್ ಬೈಕಿನಲ್ಲಿ ಬಂದು ತಾಯಿಯೊಂದಿಗೆ ಮಾತನಾಡುವನು. ನಿನ್ನ ಹೆಂಡತಿ ಅವನ ಪ್ರಿಯತಮನನ್ನು ಕರೆದುಕೊಂಡು ಒಳಗೆ ಕೂತಿದ್ದಾಳೆ ಕಣೋ, ಬಾ ಅವಳನ್ನು ವಿಚಾರಿಸೋಣ. ಇಂದು ಒಂದು ತೀರ್ಮಾನವಾಗಲೇಬೇಕು, ಅವಳನ್ನು ಮೊದಲು ಮನೆಯಿಂದ ಓಡಿಸಬೇಕು ಎನ್ನುತ್ತಾ ಬಾಗಿಲು ತೆಗೆಯುವರು.
ಬಾಗಿಲು ತೆರೆಯುತ್ತಲೇ ಶ್ವೇತಾ ಎದುರು ಬಂದಾಗ ಜಗತ್ ಅವಳ ಕೆನ್ನೆಗೆ ಒಂದು ಬಾರಿಸುವನು. ಶ್ವೇತಾಳ ಅತ್ತ ಮನಸ್ಸಿನಲ್ಲಿ ಸಂತೋಷದಿಂದ ಕುಣಿದಾಡುವರು. ಎಲ್ಲಿ ನಿನ್ನ ಕಾಮುಕ? ಮನೆಯಲ್ಲಿ ಯಾರೂ ಇಲ್ಲದಿದ್ದಾಗ ಅವನನ್ನು ಕರೆಸಿಕೊಂಡಿದ್ದೀಯಾ? ಛೇ, ನೀನೊಂದು ಹೆಣ್ಣ ಎನ್ನುತ್ತಾ ಮತ್ತೊಮ್ಮೆ ಅವಳ ಕೆನ್ನೆಗೆ ಬಾರಿಸಲು ಹೊರಟಾಗ ಜಗತ್ನ ಕೆನ್ನೆಗೆ ಪಟೀರ್ ಅಂತ ಏಟು ಬೀಳುವುದು. ಅವರೆಲ್ಲರೂ ಗಾಬರಿಯಿಂದ ಏನು ನಡೆಯುತ್ತಿದೆ ಎಂದು ನೋಡುವಾಗ ಶ್ವೇತಾಳ ಅಣ್ಣ ನಿಂತಿದ್ದ. ಅವನ ಬಲಿಷ್ಠವಾದ ದೇಹವನ್ನು ನೋಡಿ ಜಗತ್ ಗಾಬರಿಗೊಂಡಿದ್ದ. ನೀವು ಯಾರು ಎಂದು ಕೇಳುವಾಗ, ನಾನು ಶ್ವೇತಾಳ ಅಣ್ಣ, ಒಡ ಹುಟ್ಟಿದ ಅಣ್ಣ. ವಿವಾಹದ ಸಮಯದಲ್ಲಿ ನನಗೆ ಬರಲು ಸಾಧ್ಯವಾಗಿಲ್ಲ. ಆರ್ಮಿಯಲ್ಲಿ ಇರೋದರಿಂದ ಈಗ ರಜೆ ದೊರೆತಿದೆ ಅಂತ ತಂಗಿಯನ್ನು ನೋಡಲು ಬಂದರೆ ನಿಮ್ಮ ಕ್ರೂರ ಬುದ್ಧಿ ನನ್ನ ಕಣ್ಣಿಗೆ ದರ್ಶನವಾಗಿದೆ. ಅವರೆಲ್ಲರನ್ನು ಮನಸ್ಸೋ ಇಚ್ಛೆ ಬೈಯುವನು. ನನ್ನ ತಂಗಿಯ ಕಣ್ಣಲ್ಲಿ ಒಂದೇ ಒಂದು ಹನಿ ಜಾರಿದರೂ ನಿನ್ನನ್ನು ಜೀವಂತ ಬಿಡುವುದಿಲ್ಲ ಎಂದು ತಾಕೀತು ನೀಡಿ ಶ್ವೇತಾಳಿಗೆ ಧೈರ್ಯ ನೀಡಿ ಅಲ್ಲಿಂದ ಹೊರಡುವನು. ಅಚಾನಕ್ಕಾಗಿ ನಡೆದ ಘಟನೆಯಿಂದ ಜಗತ್ ಮತ್ತು ಅತ್ತೆ, ನಾದಿನಿ ಎಲ್ಲರೂ ಗಾಬರಿಗೊಳಗಾಗಿ ಏನೊಂದು ಮಾತನಾಡದೆ ಒಳಹೋಗುವರು. ತಮ್ಮ ತಪ್ಪಿಗೆ ನಾಚಿಕೆ ಪಟ್ಟುಕೊಳ್ಳುವರು. ಮಾರನೇ ದಿನ ಶ್ವೇತಾಳ ದಿನಚರಿಯೇ ಬದಲಾಗಿ ಹೋಗಿತ್ತು. ಶ್ವೇತಾ ಪುಸ್ತಕ ಓದುತ್ತಾ ಸೋಫಾದಲ್ಲಿ ಕುಳಿತಿದ್ದಳು. ಅತ್ತೆಯ ಪಕ್ಕದಲ್ಲಿ ಬಂದು, ಏನೇ ಬೆಳಗ್ಗೆಯೇ ಪುಸ್ತಕ ಓದುತ್ತಾ ಕೂತಿದ್ದೀಯಾ? ತಿಂಡಿ ಯಾರು ಮಾಡುತ್ತಾರೆ? ಬಾ ಅಡುಗೆ ಮನೆಗೆ ಎಂದು ಕರೆಯುವಾಗ, ಯಾಕೆ ಅತ್ತೆ, ನಿಮ್ಮ ಕೈಕಾಲು ಎಲ್ಲ ಚೆನ್ನಾಗಿದೆ ಅಲ್ಲವೇ? ಅದು ಅಲ್ಲದೆ ನನ್ನ ನಾದಿನಿಯು ಆರೋಗ್ಯವಾಗಿಯೇ ಇದ್ದಾಳೆ. ಮತ್ತೆ ನಿಮಗೆ ಅಡುಗೆ ಮಾಡಬಹುದಲ್ಲ? ಈ ಮನೆಯಲ್ಲಿ ನಾನು ಒಬ್ಬಳೇ ಊಟ ಮಾಡೋದಾ? ಇಲ್ಲ ತಾನೆ? ನಿಮಗೆ ಹಸಿವಾದರೆ ಹೋಗಿ ಅಡುಗೆ ಮಾಡಿಕೊಳ್ಳಿ. ದಿನವೂ ನಾನು ಅಡುಗೆ ಮಾಡುವಾಗ ಉಪ್ಪು ಕಡಿಮೆ, ಖಾರ ಜಾಸ್ತಿಯಾಗಿದೆ, ಹಾಗೆ ಹೀಗೆ ಅಂತ ತಕರಾರು ತೆಗೆಯುತ್ತಿದ್ದೀರಲ್ಲ, ಈಗ ನೀವೇ ಅಡುಗೆ ಮಾಡಿ ಎನ್ನುತ್ತಾ ಅವರ ಮಾತಿಗೂ ಬೆಲೆ ನೀಡದೆ ಪುಸ್ತಕ ಓದುವುದರಲ್ಲಿ ತಲ್ಲೀನಲಾಗುವಳು. ಅತ್ತೆಗೆ ಅವಳ ಬದಲಾವಣೆ ನೋಡಿ ಆಶ್ಚರ್ಯಗೊಳ್ಳುವರು. ರಾತ್ರಿ ಜಗತ್ ಶ್ವೇತಾಳೊಂದಿಗೆ ಎಂದಿನಂತೆ ಕೆಳಗೆ ಮಲಗಲು ಹೇಳಿದಾಗ ಶ್ವೇತಾ ಅದಕ್ಕೆ ಒಪ್ಪಿಕೊಳ್ಳುವುದಿಲ್ಲ. ಹಾಸಿಗೆಯಲ್ಲಿಯೇ ಮಲಗುವಳು. ವಿವಾಹವಾಗಿ ಇಷ್ಟು ದಿನವಾದರೂ ನನ್ನನ್ನು ಒಮ್ಮೆಯಾದರೂ ನಿಮ್ಮ ಹೆಂಡತಿ ಅಂತ ಪರಿಗಣಿಸಿದ್ದೀರಾ? ಇಲ್ಲ ತಾನೆ? ಹಾಸಿಗೆಯಲ್ಲಿ ಮಲಗಲೂ ಬಿಡಲಿಲ್ಲ. ಎಷ್ಟೇ ಧೈರ್ಯ ನಿನಗೆ, ನನ್ನೊಂದಿಗೆ ಎದುರು ಮಾತನಾಡುತ್ತೀಯಾ ಎಂದು ಶ್ವೇತಾಳಿಗೆ ಕೆನ್ನೆಗೆ ಬಾರಿಸಲು ಬಂದಾಗ ಶ್ವೇತಾ ಅವನ ಕೈಯನ್ನು ತಡೆದು ಹಿಂದಕ್ಕೆ ತಳ್ಳಿ ಅಲ್ಲಿಯೇ ಪಕ್ಕದಲ್ಲಿದ್ದ ಬಾಟಲಿ ತೆಗೆದು ಅವನ ತಲೆಗೆ ಬಾರಿಸುವಳು.
ಇನ್ನು ನನ್ನ ವಿಷಯಕ್ಕೆ ಬಂದರೆ ಹುಷಾರ್ ಎನ್ನುತ್ತಾ ಅವನನ್ನು ಚಾಪೆಯಲ್ಲಿ ಮಲಗಲು ತಿಳಿಸಿದಾಗ ಹಾಸಿಗೆಯಲ್ಲಿ ಹಾಯಾಗಿ ಮಲಗುವಳು ಶ್ವೇತಾ. ಅವಳ ಬದಲಾವಣೆಯನ್ನು ನೋಡಿ ಜಗತ್ ನಿಜಕ್ಕೂ ಭಯಗೊಂಡಿದ್ದ. ಮೊದಲಿನಂತೆ ಅವಳ ಮೇಲೆ ಕೈ ಮಾಡಲು ಸಾಧ್ಯವಾಗುತ್ತಿರಲಿಲ್ಲ. ಹೀಗೆ ಶ್ವೇತಾಳ ಬದಲಾವಣೆ ಮನೆಯಲ್ಲಿ ಧೂಳೆಬ್ಬಿಸಿತ್ತು. ವಾರಕ್ಕೆ ಎರಡು ಬಾರಿಯಾದರೂ ಶ್ವೇತಾಳ ಅಣ್ಣ ಮನೆಗೆ ಬಂದು ಹೋಗುತ್ತಿದ್ದ. ಇದರಿಂದ ಎಲ್ಲರೂ ಭಯಗೊಂಡಿದ್ದರು. ದಿನ ಕಳೆದಂತೆ ಜಗತ್ ಬದಲಾಗಿದ್ದ. ಈಗೀಗ ಅವನು ಮೊದಲಿನಂತಿರಲಿಲ್ಲ. ಶ್ವೇತಾಳನ್ನು ಮನಸ್ಸಾರೆ ಇಷ್ಟಪಡುತ್ತಿದ್ದ. ತನ್ನ ಮುರಿಹು ಮುರಿದು ಹೋದ ಪ್ರೀತಿಗೋಸ್ಕರ ಇವಳ ಬಾಳನ್ನು ತಾನು ಹಾಳು ಮಾಡಲಾರೆ ಎಂದು ಶ್ವೇತಾಳನ್ನು ಪ್ರೀತಿಸುತ್ತಿದ್ದ. ಮಾಡಿದ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟಿದ್ದ. ತನ್ನ ತಾಯಿಯ ಮತ್ತು ತಂಗಿಯ ಮಾತುಗಳನ್ನು ಕೇಳಿ ತಾನು ಈ ರೀತಿಯೆಲ್ಲ ವರ್ತಿಸಿದ್ದೆ ಎಂದು ನಾಚಿಕೆ ಪಟ್ಟುಕೊಳ್ಳುವನು. ಶ್ವೇತಾಳಿಗೆ ಈಗ ನೆಮ್ಮದಿ ಉಂಟಾಗಿತ್ತು. ಅಣ್ಣ ಫೋನ್ ಕರೆ ಮಾಡಿದಾಗ ಜಗತ್ನಲ್ಲಿ ಉಂಟಾದ ಬದಲಾವಣೆಯನ್ನು ಚಾಚು ತಪ್ಪದೆ ಅಣ್ಣನೊಂದಿಗೆ ತಿಳಿಸುತ್ತಿದ್ದಳು ಶ್ವೇತಾ. ನಂತರ ಅವನಿಗೆ ಇನ್ನೂ ಪ್ರೀತಿ ಹೆಚ್ಚಾಗಲು ಯಾವ ರೀತಿಯಲ್ಲಿ ನಡೆದುಕೊಳ್ಳಬೇಕು ಎಂದು ಅಣ್ಣ ತಪ್ಪದೆ ತಿಳಿಸಿಕೊಡುತ್ತಿದ್ದ. ಅದರಂತೆಯೇ ಶ್ವೇತಾ ವರ್ತಿಸುತ್ತಿದ್ದಳು. ಒಂದು ನಿ ತಿಂಗಳ ನಂತರ ಜಗತ್ ಪೂರ್ಣವಾಗಿ ಬದಲಾಗಿದ್ದ. ಮೊದಲಿನಂತೆ ಮಾತು ಮಾತಿಗೂ ಸಿಡಿಯುತ್ತಿರಲಿಲ್ಲ. ಶ್ವೇತಾಳನ್ನು ಮನಸ್ಸಾರೆ ಪ್ರೀತಿ ಮಾಡುತ್ತಿದ್ದ. ತನ್ನ ಅತ್ತೆಗೆ ಅವಳೊಂದಿಗೆ ಕ್ಷಮೆ ಕೇಳಿ ನಾವಿಬ್ಬರೂ ದಾಂಪತ್ಯ ಜೀವನ ಶುರು ಮಾಡೋಣ ಎಂದು ಶ್ವೇತಾಳೊಂದಿಗೆ ಕೇಳಿಕೊಂಡಾಗ ಶ್ವೇತಾ ಒಪ್ಪಿಕೊಳ್ಳುವಳು. ಅವರಿಬ್ಬರ ಅನ್ಯೋನ್ಯತೆಯನ್ನು ಕಂಡು ಅತ್ತೆಯು ಇನ್ನೂ ತನ್ನ ಯಾವುದೇ ಮಾತಿಗೂ ಇಲ್ಲಿ ಬೆಲೆ ಇರುವುದಿಲ್ಲ ಎಂದು ಅವರೂ ಕೂಡ ಬದಲಾಗಿ ಹೋಗಿದ್ದರು. ಶ್ವೇತಾ ಗಂಡನಿಗೆ ಪ್ರೀತಿಯ ಹೆಂಡತಿಯಾಗಿ, ಅತ್ತೆಗೆ ಪ್ರೀತಿಯ ಸೊಸೆಯಾಗಿ ಜೀವನ ನಡೆಸುವಳು. ಕೆಲವೊಂದು ಅನುಭವಗಳು ನಮ್ಮ ಜೀವನದಲ್ಲಿ ಖಂಡಿತವಾಗಿಯೂ ಬದಲಾವಣೆ ತರುತ್ತದೆ ಎಂಬುದಕ್ಕೆ ಶ್ವೇತಾಳ ಬದಲಾವಣೆಯೇ ನಿದರ್ಶನ. ಮುಗಿಯಿತು. ಈ ಕಥೆಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.